ಎಂಪ್ಲಾಯ್ಮೆಂಟ್ ಇನ್ಸೆಂಟಿವ್ ಸ್ಕೀಮ್ ಅಂತೇಳಿ ಒಂದು ಆ, ಜಾರಿಗೊಳಿಸಿದ್ದಾರೆ. ಅದರ ಉದ್ದೇಶ ಏನಪ್ಪಾ ಅಂದ್ರೆ ಉದ್ಯೋಗ ಸಂಬಂಧಿತ ಪ್ರೋತ್ಸಾಹಧನ. ಇದೇನಪ್ಪಾ ಅಂದ್ರೆ ಎಂಪ್ಲಾಯ್ಮೆಂಟ್ ಜನರೇಷನ್ಗೋಸ್ಕರ, ಅಂದ್ರೆ ಉದ್ಯೋಗ ಸೃಷ್ಟಿಗೋಸ್ಕರ ಒಂದು ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಪ್ರಾರಂಭಿಸ್ತಿದೆ. ಇಲ್ಲಿ ಏನ್- ಏನಪ್ಪಾ ಅಂದ್ರೆ ಏನು ಉಪಯೋಗ ಆಗುತ್ತೆ ಅಂದ್ರೆ, ಯಾವುದೇ ಒಂದು ಆ, ಕಾರ್ಮಿಕ ವರ್ಗರು ಇವಾಗ ಮೊದಲನೇ ಬಾರಿಗೆ ಅವ್ರು ಕೆಲಸಕ್ಕೆ ಸೇರ್ಕೊಂತಿದಾರಪ್ಪ ಅಂದ್ರೆ, ಅವರ ವೇತನ ಹದಿನೈದು ಸಾವಿರ ಹದಿನೈದು ಸಾವಿರದಿಂದ ಒಂದು ಲಕ್ಷದವರೆಗೂ ಇರ್ಬೋದು. ಒಂದು ಲಕ್ಷದ ಯೋಜನೆಯವರು ಇದು ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಆ, ಫಲಾನುಭವಿಗಳಾಗಿರ್ತಾರೆ. ಇಲ್ಲಿ ಪಾರ್ಟ್ ಎ, ಪಾರ್ಟ್ ಬಿ ಅಂತ ಇದೆ. ಇದು ಆಗಸ್ಟ್ ಫಸ್ಟ್ ಇಂದ July thirty first two thousand twenty seven ವರೆಗೂ, ಇದು ಎರಡು ವರ್ಷಗಳ ಕಾಲ ಈ ಒಂದು ಯೋಜನೆ ಇರುತ್ತೆ. ಇದು ಇದರೊಳಗೆ ಎರಡು ಹಂತದಲ್ಲಿ ಈ ಯೋಜನೆಯನ್ನ ಜಾರಿಗೊಳಿಸ್ತಾರೆ. ಅಂದ್ರೆ ಒಂದು ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಅಂತ ಹೇಳಿ. ಪಾರ್ಟ್ ಏನಪ್ಪಾ ಅಂದ್ರೆ, ಪಾರ್ಟ್ ಎ ಯಾರಿಗೆ ಉಪಯೋಗ ಆಗುತ್ತೆ ಅಂದ್ರೆ, ಇವರು ಡೈರೆಕ್ಟ್ ಆಗಿ ಯಾರು ಉದ್ಯೋಗ ಉದ್ಯೋಗ ಯಾರು ಮಾಡ್ತಾರಲ್ಲ ಅವರಿಗೆ ಇದು ಉಪಯೋಗ ಆಗುತ್ತೆ. ಇಲ್ಲಿ ಏನಪ್ಪಾ ಅಂದ್ರೆ, ಒಂದು ಕಂಡೀಷನ್ ಅಂದ್ರೆ ಅವರು ಪಿ ಎಫ್ ಮೆಂಬರ್ ಆಗಿರ್ಬೇಕು, ಪಿ ಎಫ್ ಸದಸ್ಯರಾಗಿರ್ಬೇಕು, ಮೊದಲನೇ ಉದ್ಯೋಗವಾಗಿರ್ಬೇಕು. ಅವರು ಅವ್ರದ್ದು ಯಾರು ಎಲಿಜಿಬಲ್ ಅಂದ್ರೆ ಒಂದು ಲಕ್ಷದವರೆಗೂ ಒಂದು ತಿಂಗಳಿಂದ ಸಂಬಳ ಆ, ಇರೋರು ಇದರಲ್ಲಿ ಎಲಿಜಿಬಲ್ ಆಗ್ತಾರೆ. ಅವರಿಗೆ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಹದಿನೈದು ಸಾವಿರ ರೂಪಾಯಿಗಳ ಒಂದು ಪ್ರೋತ್ಸಾಹಧನಗಳನ್ನು ಕೊಡ್ತಾರೆ. ಅದು ಎರಡು ಆ, ಹಂತದಲ್ಲಿ ಕೊಡ್ತಾರೆ. ಆರು ತಿಂಗಳ ನಂತರ, ಒಂದು ಉದ್ಯೋಗಕ್ಕೆ ಸೇರಿ ಆರು ತಿಂಗಳ ನಂತರ ಅವರಿಗೆ ಮೊದಲ instalment seven thousand five hundred ಬರುತ್ತೆ. ಇನ್ನು ಆರು ತಿಂಗಳ ನಂತರ, ಅಂದ್ರೆ ಒಂದು ವರ್ಷಗಳ ನಿರಂತರವಾಗಿ ಅವರು ಸೇವೆ ಸಲ್ಲಿಸಬೇಕಾಗುತ್ತೆ. ಇನ್ನು ಉಳಿದ ಅಮೌಂಟ್ ಅನ್ನ ಅವರ ಖಾತೆಗೆ ಜಮಾ ಆಗುತ್ತೆ. ಇದು ಒಂದು ಆದ್ರೆ ಹಂತ ಎರಡು- ಇದು ಪಾರ್ಟ್ ಬಿ ಏನಪ್ಪಾ ಅಂದ್ರೆ, ಇದು ಉದ್ಯೋಗದಾತರಿಗೆ ಅಂದ್ರೆ ಎಂಪ್ಲಾಯರ್ಸ್ಗೆ ಈ ಒಂದು ಯೋಜನೆಯ ಆ, ಪ್ರಯೋಜನ ಆಗುತ್ತೆ. ಇಲ್ಲಿ ಪ್ರೋತ್ಸಾಹಧನ ಏನಕ್ಕೋಸ್ಕರ ಅಂದ್ರೆ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಪ್ರೋತ್ಸಾಹಧನ, ಇನ್ಸೆಂಟಿವ್ ಫಾರ್ ಎಂಪ್ಲಾಯ್ಮೆಂಟ್ ಜನರೇಷನ್. ಇಲ್ಲಿ ಏನಪ್ಪಾ ಅಂದ್ರೆ ಎರಡು ಆ, ಹಂತದ ಒಂದು ಆ, ಆ, ಕಾರ್ಖಾನೆಗಳಿರ್ಬೋದು. ಐವತ್ತರವರೆಗೂ ಕೆಲಸ ಮಾಡುತ್ತಿರುವ, ಅಂದ್ರೆ ಐವತ್ತು, ಇವಾಗ ಒಂದು ಒಂದು ಸಂಸ್ಥೆಯಲ್ಲಿ ಒಂದರಿಂದ ಒಂದು ಐವತ್ತು ಜನ ಇರ್ತಾರೆ. ಮತ್ತೆ ಐವತ್ತರಿಂದ ಇನ್ನು ಎಷ್ಟೇ ಸಂಖ್ಯೆ ಇರ್ಬೋದು, ಎರಡು ತರದ ಕಾರ್ಖಾನೆಗಳಿರ್ತವೆ. ಎ- ಇದು ಯಾವುದೇ ಒಂದು ಐವತ್ತರವರೆಗೂ ಯಾವುದೋ ಒಂದು ಹೊಸ ಉದ್ಯೋಗವನ್ನು ಕೊಟ್ಟು, ಒಂದು ಒಬ್ಬರಿಗೆ ಮತ್ತೆ ಉದ್ಯೋಗ ಕೊಟ್ಟು, ಇಬ್ಬರಿಗೆ ಉದ್ಯೋಗ ಉದ್ಯೋಗ ಕೊಟ್ಟು ಅಂದ್ರೆ, ಅವರಿಗೆ ಎರಡು ವರ್ಷಗಳ ಕಾಲ, ಎಂಪ್ಲಾಯರ್ಸ್ಗೆ ಎರಡು ವರ್ಷಗಳ ಕಾಲ ಮೂರು ಸಾವಿರವರೆಗೂ ಪ್ರೋತ್ಸಾಹಧನ ಬರುತ್ತೆ.